ರಾಮದುರ್ಗ ತಾಲೂಕಿನ ಸುರೇಬಾನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಶಿವಪೇಟ ಗ್ರಾಮದಲ್ಲಿ ವ್ಯಕ್ತಿ ಓರ್ವ ಗಾಂಜಾ ಗಿಡಗಳನ್ನ ಬೆಳೆದಿದ್ದಾನೆ ಎಂದು ಖಚಿತ ಮಾಹಿತಿಯ ಮೇರೆಗೆ ದಾಳಿ ನಡೆಸಿ 10 ಹಸಿ ಗಾಂಜಾ ಗಿಡಗಳನ್ನ ವಶಪಡಿಸಿಕೊಂಡಿರುವ ಘಟನೆ ಸೋಮವಾರ ಸಾಯಂಕಾಲ ಬೆಳಕಿಗೆ ಬಂದಿದೆ. ಬಂಧಿತ ಆರೋಪಿ ಬಸಲಿಂಗಪ್ಪ ಸಿದ್ದಪ್ಪ ಮೆಂಟಿ, ವಯಸ್ಸು 67, ತೋಟಗಾರಿಕಾ ಇಲಾಖೆಯ ನಿವೃತ್ತ ಗಾರ್ಡನ್ ಎಂದು ತಿಳಿದು ಬಂದಿದೆ. ಮನೆಯ ಪಕ್ಕದಲ್ಲಿ 2 ಕೆಜಿ ಗಾಂಜಾ ಗಿಡಗಳನ್ನ ಬೆಳೆದಿದ್ದು, ಖಚಿತ ಮಾಹಿತಿಯ ಮೇರೆಗೆ ಸ್ಥಳಕ್ಕೆ ಪೊಲೀಸರು ದಾಳಿ ನಡೆಸಿ ಆರೋಪಿಯನ್ನ ವಶಪಡಿಸಿಕೊಂಡಿದ್ದಾರೆ. ಈ ವೇಳೆ ಮಾಹಿತಿ ತಿಳಿದು ರಾಮದುರ್ಗದ ಸಿಪಿಐ ವಿನಾಯಕ ಬಡಿಗೇರ್ ಹಾಗೂ ಸುರೇಬಾನ್ ಪೊಲೀಸ್ ಠಾಣಾ ಪಿಎಸ್ಐ ಎಸ್ಎಚ್ ಪವಾರ್, ಸಿಬ್ಬಂದಿಗಳಾದ ಪಿಕೆ ವಾಲಿಕಾರ್, ಡಿಎಂ ಮರ್ಲಿಂಗ್ನವರ್, ಎಸ್ಎಂ ಕರಿಕಟ್ಟಿ ಹಾಗೂ ಉಪ ತಹಶೀಲ್ದಾರ್ ಶಿವಪ್ಪ ಮಡಿವಾಳರ್, ಜಿ ರವಿಕುಮಾರ್ ಹಾಜರಿದ್ದು, ಇವನು ತನ್ನ ಮನೆಯ ಅಕ್ಕಪಕ್ಕದಲ್ಲಿ ಹಲವಾರು ರೀತಿ ಗಿಡಗಳನ್ನ ಬೆಳೆದಿದ್ದು, ಜೊತೆಗೆ 10 ಗಾಂಜಾ ಗಿಡಗಳನ್ನ ಬೆಳೆದಿರುತ್ತಾನೆ. ಅಂದಾಜು ಮೌಲ್ಯ 10ರಿಂದ 15 ಸಾವಿರ ರೂಪಾಯಿಗಳು ಎಂದು ತಿಳಿದು ಬಂದಿದೆ. ಈ ಪ್ರಕರಣ ಸುರೇಬಾನ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ವರದಿ ಬಸನಗೌಡ ಪಾಟೀಲ್, PRANAYA NEWS TV, Surebana.